ಎಲ್ರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮೊದಲು ನೀವು ಏನು ಮಾಡಬೇಕು ಅಂದರೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾನು ಹಾಕೋ ವೀಡಿಯೋನ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮಗೆ ಯಾವ ರೀತಿ ವೀಡಿಯೋ ಬೇಕು ಆ ರೀತಿ ವೀಡಿಯೋಗಳನ್ನ ಮಾಡ್ತಾ ಹೋಗ್ತೀನಿ. ನಿಮಗೆ ಯಾವ ರೀತಿ ಬೇಕು ಅಂತ ನನಗೆ ತಿಳಿಸಿ. ಇನ್ನೊಂದು ವಿಷಯ ಅಂತೇಳಿದರೆ, ಇವತ್ತಿನ ವಿಡಿಯೋದ ವಿಶೇಷತೆ, ಈ ಸೆಟ್ಟಿಂಗ್ನ ನೀವು ಮುಖ್ಯವಾಗಿ ಮಾಡಿಕೊಳ್ಳೇಬೇಕಾಗತ್ತೆ. ಅಡ್ವಾನ್ಸ್ ಫೀಚರು ಮಾಡಿಕೊಳ್ಳೇಬೇಕು, ಬೇಸಿಕ್ ಸೆಟ್ಟಿಂಗು ಮಾಡಿಕೊಳ್ಳೇಬೇಕು. ಇದನ್ನು ಹೊರತುಪಡಿಸಿ ಇನ್ನೊಂದು ಕೆಲವೊಂದು ಸೆಟ್ಟಿಂಗ್ಗಳಿದೆ, ಅದನ್ನು ಮುಂದಿನ ದಿನಗಳಲ್ಲಿ ಹೇಳ್ತಾ ಹೋಗ್ತೀನಿ. ನಿಮ್ಮ ವಿಡಿಯೋಗಳು ಬೇರೆಯವರು ನೋಡಬೇಕು, ಬೇರೆಯವರಿಗೆ ರೀಚ್ ಆಗಬೇಕು, ಅವರು ನಮ್ಮ ಕಡೆ ಅಟ್ರಾಕ್ಟ್ ಆಗಬೇಕು ಅಂದರೆ ಈ ಸೆಟ್ಟಿಂಗ್ ಮುಖ್ಯವಾಗಿ ಮಾಡಿಕೊಳ್ಳೇಬೇಕಾಗತ್ತೆ. ಈ ಸೆಟ್ಟಿಂಗ್ ಇಲ್ಲ ಅಂತೇಳಿದರೆ ನಿಮಗೆ ಸಮಸ್ಯೆ ಅಂತೂ ಖಂಡಿತ ಆಗುತ್ತೆ. ನೀವು ಯಾವ ಕೆಟಗರಿನ ಓಪನ್ ಮಾಡ್ಕೊಂಡಿರ್ತೀರ ಆ ಕೆಟಗರಿ ಮೇಲೆ ನೀವು ಸೆಲೆಕ್ಟ್ ಮಾಡಿಕೊಂಡು ವಿಡಿಯೋಗಳನ್ನ ಮಾಡ್ತಾ ಹೋಗ್ಬೇಕಾಗತ್ತೆ. ಈ ಚಾನಲ್ ಓಪನ್ ಮಾಡಿದ್ಮೇಲೆ ನಾವು ಹಲವಾರು ಸೆಟ್ಟಿಂಗು, ಅವು ಯೂಟ್ಯೂಬರ್ ಹೇಳಿದರು, ಈ ಯೂಟ್ಯೂಬರ್ ಹೇಳಿದರು, ಈ ರೀತಿ ಯಾವುದು ಸೆಟ್ಟಿಂಗ್ ಇಲ್ಲ. ಈ ಸಣ್ಣ ಪುಟ್ಟ ಸೆಟ್ಟಿಂಗ್ಗಳು ಇರ್ತವೆ, ಅವು ನಿಮಗೆ ಗೊತ್ತಿರಲ್ಲ, ಏನೋ ಅದು ದೊಡ್ಡ ವಿಷಯ ಇರುತ್ತೆ ಅಂತೇಳಿ ಆ ಸೆಟ್ಟಿಂಗ್ನ ಆನ್ ಮಾಡ್ಕೊತೀರಾ. ನಾನು ಇವತ್ತು ತೋರಿಸ್ತಾ ಇರೋದು ಬೇಸಿಕ್ ಸೆಟ್ಟಿಂಗು. ಇದು ಮುಖ್ಯವಾಗಿ ಬೇಕಾಗಿರುವಂಥ ಸೆಟ್ಟಿಂಗು. ಇದನ್ನು ಹೊರತುಪಡಿಸಿ ಇನ್ನೊಂದು ಮೂರು ನಾಲ್ಕು ಸೆಟ್ಟಿಂಗ್ ಇದೆ, ಅದನ್ನು ಬಿಟ್ಟರೆ ಇನ್ಯಾವುದೂ ಸೆಟ್ಟಿಂಗ್ ಇಲ್ಲ. ನಿಮ್ಮ ವಿಡಿಯೋಗಳು ವೈರಲ್ ಆಗಬೇಕು ಅಂದರೆ ಈ ಸೆಟ್ ಮುಖ್ಯವಾಗುತ್ತೆ. ಇನ್ನೊಂದು ವಿಷಯ ಹೇಳ್ತೀನಿ, ಈ ಸೆಟ್ಟಿಂಗ್ ಮಾಡ್ಕೋಬೇಕಾದ್ರೆ ಕೆಲವರು ಚಾನಲ್ಗಳಲ್ಲಿ ಹೇಳ್ತಾರೆ ಆ ರೀತಿ ಸೆಟ್ಟಿಂಗು ಈ ರೀತಿ ಸೆಟ್ಟಿಂಗು ವೈರಲ್ ಆಗುತ್ತೆ, ಇದಾಗುತ್ತೆ ಅದಾಗುತ್ತೆ ಅಂತ. ನೀವು ಮಾಡೋ ಕಂಟೆಂಟ್ ಮೇಲೆ ವೈರಲ್ಲು ಗೊತ್ತಾಗತ್ತೆ. ಏಕೆಂದರೆ ಕೆಲವರು ಮಾಡೋ ಕಂಟೆಂಟು ಚೆನ್ನಾಗಿಲ್ಲ ಅಂದರೂ ವೈರಲ್ ಆಗುತ್ತೆ, ಇನ್ನು ಕೆಲವ್ರದ್ದು ಎಷ್ಟೇ ಕಂಟೆಂಟು ಮಾಡಿ ಹಾಕಿದ್ರೂ ವೈರಲ್ ಆಗಲ್ಲ. ಅದಕ್ಕೆ ನಾವು ಏನು ಅನ್ಕೋಬೇಕು, ನಾವು ಜನಗಳಿಗೆ ಇಷ್ಟ ಆಗ್ತಿಲ್ಲ ನಮ್ಮ ವಿಡಿಯೋಗಳು, ನಾವು ಜನಗಳಿಗೆ ಇಷ್ಟ ಆಗೋ ರೀತಿ ವಿಡಿಯೋಗಳನ್ನು ನಾವು ಕ್ರಿಯೇಟ್ ಮಾಡಬೇಕು ಅಂತೇಳಿ ಮಾಡಿ. ನಾನು ಈಗ ಜಾಸ್ತಿ ಮಾತಾಡಿದರೆ ಮುಂದಿನ ವಿಡಿಯೋನ ಸ್ಕಿಪ್ ಮಾಡಿಬಿಡ್ತೀರ ಇದನ್ನು. ಅದಕ್ಕೆ ಈಗ ಸ್ಕ್ರೀನ್ ರೆಕಾರ್ಡ್ನ ಹಾಕ್ತಾಯಿದ್ದೀನಿ. ಈ ಸೆಟ್ಟಿಂಗು ಬಹು ಮುಖ್ಯವಾಗುತ್ತೆ. ಈ ಸ್ಕ್ರೀನ್ ರೆಕಾರ್ಡ್ ಮುಗಿದ್ಮೇಲೆ ನಾನು ಇನ್ನೂ ಸ್ವಲ್ಪ ಮಾತಾಡ್ತೀನಿ, ಅಲ್ಲಿವರೆಗೂ ವೆಯ್ಟ್ ಮಾಡಿ ಅಂತ ಹೇಳ್ತಾ ಈಗ ಬನ್ನಿ ಸ್ಕ್ರೀನ್ ರೆಕಾರ್ಡ್ ಹಾಕ್ತೀನಿ, ನೋಡಿ ಬನ್ನಿ.
ಈ ಸೆಟ್ಟಿಂಗ್ ಮಾಡ್ಕೊಂಡಿಲ್ಲ ಅಂದರೆ ನಿಮ್ಮ ಚಾನಲ್ ವೈರಲ್ ಆಗೋದೇ ಇಲ್ಲ. ಯಾವ ಸೆಟ್ಟಿಂಗು, ಏನು ಮಾಡಬೇಕು ಬನ್ನಿ ತೋರಿಸ್ತೀನಿ. ಮೊದಲು ನಿಮ್ಮ ಕ್ರೋಮ್ ಪೇಜನ್ನು ಓಪನ್ ಮಾಡ್ಕೊಳ್ಳಿ. ಈ ಕ್ರೋಮ್ ಪೇಜನ್ನು ಓಪನ್ ಮಾಡಿದ್ಮೇಲೆ ಇಲ್ಲಿ ಟೈಪ್ ಮಾಡಿ ಏನಂತ, studio dot YouTube dot com ಅಂತ ಟೈಪ್ ಮಾಡಿ ಸರ್ಚ್ಗೆ ಕ್ಲಿಕ್ ಮಾಡಿ. ಈ ರೀತಿ ಕ್ಲಿಕ್ ಮಾಡಿದಾಗ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಈ ರೀತಿ ಪೇಜ್ ಓಪನ್ ಮಾಡಿದಾಗ ಕಂಟಿನ್ಯೂ ಟು ಸ್ಟುಡಿಯೋ ಇದರ ಮೇಲೆ ಕ್ಲಿಕ್ ಮಾಡಿ. ಇದರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನೋಡಿ ಈ ರೀತಿ ಒಂದು ಪೇಜ್ ಓಪನ್ ಆಗ್ತಿದೆ. ವೆಯ್ಟ್ ಮಾಡಿ.
ಈ ಪೇಜ್ ಓಪನ್ ಆಗ್ತಾ ಇದೆ. ಈ ಪೇಜ್ ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮಿಂದ ನಿಧಾನವಾಗಿ ಓಪನ್ ಆಗ್ತಿದೆ. ನೋಡಿ, ಇಲ್ಲಿ ಇದನ್ನು ಒಂದು ಸ್ವಲ್ಪ ಝೂಮ್ ಮಾಡ್ಕೊಳ್ಳಿ. ಯಾಕೆಂದರೆ ಇಲ್ಲಿ ಸೆಟ್ಟಿಂಗ್ ಆಪ್ಷನ್ ಇದೆಯಲ್ಲ, ಈ ಸೆಟ್ಟಿಂಗ್ ಆಪ್ಷನ್ನು ಸಣ್ಣದಾಗಿರುತ್ತೆ. ಈ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿ. ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಮುಖ್ಯವಾಗಿ ಮಾಡಬೇಕಾರೋದೇನು, ಜನರಲಲ್ಲಿ ಯು ಎಸ್ ಡಾಲರನ್ನು ಇಡಬೇಕಾಗತ್ತೆ. ಇನ್ನೊಂದು ಕೆಳಗಡೆ ಚಾನಲ್ ನೋಡಿ, ಚಾನಲಲ್ಲಿ ಬೇಸಿಕ್ ಇನ್ಫಾರ್ಮೇಷನ್ ಹಾಕಬೇಕಾಗತ್ತೆ, ಕೀವರ್ಡ್ ಹಾಕಬೇಕಾಗತ್ತೆ. ಈ ಕೀವರ್ಡ್ ಹಾಕೋದು ತುಂಬ ಮುಖ್ಯವಾಗತ್ತೆ. ಈ ಕೀವರ್ಡ್ ಮೇಲೆ ಡಿಪೆಂಡ್ ಆಗುತ್ತೆ ನಾವು ಏನು ಸರ್ಚ್ ಮಾಡ್ತಾಯಿದ್ದೀವಿ ಅದು ಜನಗಳಿಗೆ ರೀಚ್ ಆಗುತ್ತೋ ಇಲ್ವೋ ಅಂತ. ಇನ್ನೊಂದು ಅಡ್ವಾನ್ಸ್ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ಅಡ್ವಾನ್ಸ್ ಸೆಟ್ಟಿಂಗ್ ಇದೆಯಲ್ಲ, ಇದು ನಿಮಗೆ ಬಹುಮುಖ್ಯವಾಗಿ ಬೇಕಾಗುತ್ತೆ. Audience, do you want to set your channel made for kids, automatic captions on ಆಗಬೇಕೋ ಬೇಡೋ, ಅಡ್ವರ್ಟೈಸ್ಮೆಂಟು ಬರಬೇಕೋ ಬೇಡವೋ, ಕಿಪ್ಸ್, ಈ ರೀತಿ ಆಗತ್ತೆ. ನಿಮಗೆ ಫ್ಯೂಚರ್ ಇರಬೇಕಲ್ಲ, ಫ್ಯೂಚರ್ ಮೇನಾಗಿ ಬೇಕೇ ಬೇಕು. ಸ್ಟ್ಯಾಂಡರ್ಡ್ ಫ್ಯೂಚರ್ ಇದೆಯಲ್ಲ, ಇದು ಗ್ರೀನಲ್ಲೇ ಇರಬೇಕು. ಇದು ಇದ್ದರೆ ನೀವು ಪ್ಲೇಲಿಸ್ಟ್ನ ಆನ್ ಮಾಡಲಿಕ್ಕೆ, ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಹಾಗೂ ಹೊಸ ವಿಡಿಯೋಗಳನ್ನು ಹಾಕಲಿಕ್ಕೆ, ಕೊಲಾಬ್ರೇಷನ್ ಮಾಡ್ಕೊಳಕ್ಕೆ ಇದು ಆಟೋಮೆಟಿಕ್ಕಾಗಿ ಚಾನಲ್ ಓಪನ್ ಮಾಡಿದ ತಕ್ಷಣ ಬರುತ್ತೆ. ಇಲ್ಲಿ ಕೆಳಗಡೆದಿದೆ ಇಮಿಡಿಯೇಟೆಡ್ ಫೀಚರ್ಸ್ ಅಂತೇಳಿ, ಇದು ನಿಮಗೆ ಮುಖ್ಯವಾಗುತ್ತೆ. ಇದರಲ್ಲಿ ಏನು ಮಾಡಬೇಕು ಅಂದರೆ ಫಸ್ಟ್ನೇ ಆಪ್ಷನ್ನು ಆಟೋಮೆಟಿಕ್ಕಾಗಿ ಬರುತ್ತೆ. ಎರಡನೇ ಆಪ್ಷನ್ನು ನಿಮ್ಮ ಫೋನ್ ನಂಬರ್ನ ವೆರಿಫೈ ಮಾಡಿದಾಗ ಮಾತ್ರ ಈ ಆಪ್ಷನ್ ಓಪನ್ ಆಗುತ್ತೆ. ನಿಮ್ಮ ಫೋನು ನಂಬರ್ನ ವೆರಿಫೈ ಮಾಡಿದ ಮೇಲೆ ಕಸ್ಟಮ್ ತಮ್ಮೇಲ್ಸ್ ಹಾಕ್ಬೋದು, ಲೈವ್ ಸ್ಟ್ರೀಮಿಂಗ್ ಹಾಕ್ಬೋದು, ಲಾಂಗ್ ವಿಡಿಯೋಗಳನ್ನು ಹದಿನೈದು ನಿಮಿಷದ ಮೇಲೆ ಹಾಕ್ಬೋದು. ಮತ್ತು ಅಡ್ವಾನ್ಸ್ ಫೀಚರು ಮುಖ್ಯವಾಗಿ ಬೇಕಾಗತ್ತೆ. ಇದರಲ್ಲಿ ನೀವು ಚಾನಲ್ ಹಿಸ್ಟ್ರಿ ಹಾಗೂ ವಿಡಿಯೋ ವೆರಿಫಿಕೇಷನ್ನ ಮಾಡಿಕೊಳ್ಳೇಬೇಕು. ಇದರಿಂದ ನಮಗೆ ಏನು ಅನುಕೂಲ ಆಗುತ್ತೆ ಅಂದರೆ ಅಪೀಲ್ ಮಾಡ್ಬೋದು. ನಿಮ್ಮ ಚಾನಲ್ ಮೇಲೆ ಏನಾದರೂ ತೊಂದರೆ ಆಗಿ ಕಾಪಿ ರೇಟ್ ಏನಾದರೂ ಕೊಟ್ಟಿದ್ದರು ಅಪೀಲ್ ಹಾಕೋಕ್ಕೆ ಅನುಕೂಲ ಆಗುತ್ತೆ. ಎಕ್ಸ್ಟರ್ನಲ್ ಲಿಂಕ್ಸ್ ಅಂದರೆ ಈ ಫೇಸ್ಬುಕ್ಕಿಂದು, ಇನ್ಸ್ಟಾಗ್ರಾಮು, ಟ್ವಿಟರು ಲಿಂಕನ್ನು ಸೇವ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಮತ್ತು ಲೈವ್ ಸ್ಟ್ರೀಮ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. Create mo more live stream daily ಅಂತ ಇದೆ. ಅದು ಡೈಲಿ ವೀಡಿಯೋಗಳನ್ನು ಲೈವನ್ನು ಮಾಡಲಿಕ್ಕೆ, ಜಾಸ್ತಿ ಲೈವ್ನ ಆನ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. Create more shorts daily, daily ನಿಮಗೆ ಶಾರ್ಟ್ಸನ್ನು ಹಾಕಬೇಕಾಗತ್ತೆ. Test and compare different thumbnails, ಬೇರೆ ತಮ್ಮೇಲ್ಸಿಗೂ ನಿಮ್ಮ ತಮ್ಮೇಲಿಗೂ ಲಿಂಕನ್ನು ಮಾಡ್ಕೋಬೋದು, ಡಿಫ್ರೆಂಟ್ನ ಕಂಡುಹಿಡಿಬೋದು. ಅಪ್ಲೋಡ್ ಮೋರ್ ವೀಡಿಯೋ ಡೈಲಿ ನಾವು ಮಾಡಿಕೊಂಡ್ರೆ ಒಂದರಿಂದ ಎರಡು ವೀಡಿಯೋನ ಅಪ್ಲೋಡ್ ಮಾಡ್ಬೋದು. ಮಾನಿಟೈಸೇಷನ್ಗೆ ಅಪ್ಲೈ ಆಗಬೇಕು ಅಂದರೆ ಇದು ಮೇಯ್ನಾಗಿ ಬೇಕಾಗತ್ತೆ. ಇನ್ನು ಡಿಫಾಲ್ಟ್, ಅಪ್ಲೋಡ್ ಡಿಫಾಲ್ಟ್, ನಮ್ಮ ಚಾನಲಲ್ಲಿ ನಾವು ಯಾವಾಗಲೂ ಎಡಿಟ್ ಮಾಡಿ ಸೇರಿಸ್ತಾ ಇರ್ತೀವಿ, ಅದು ಕಂಟಿನ್ಯೂ ಆಗಿ ಬರ್ತಾ ಇರಲ್ಲ. ಇನ್ನೊಂದು ಮುಖ್ಯವಾದ ಚಾನಲ್ ನೋಡಿ, ಮುಖ್ಯವಾದ ಸೆಟ್ಟಿಂಗು ನಮಗೆ ಈ ಸೆಟ್ಟಿಂಗ್ ಮಾಡಿಕೊಂಡ್ರೆ ಮಾತ್ರ ನಿಮಗೆ ಚಾನಲ್ ವೈರಲ್ ಆಗುತ್ತೆ. ಅದನ್ನು ಬಿಟ್ಟು ಯಾವುದೇ ಕಾರಣವೂ ವೈರಲ್ ಆಗಲ್ಲ. ಈ ಲೈಸೆನ್ಸ್ ಅನ್ನೋ ಜಾಗದಲ್ಲಿ ಸ್ಟ್ಯಾಂಡರ್ಡ್ ಯೂಟ್ಯೂಬ್ ಲೈಸೆನ್ಸ್ನೇ ಕೊಡಿ. ಕೆಟಗರಿ ಅನ್ನೋ ಜಾಗದಲ್ಲಿ ನೀವು ಯಾವ ರೀತಿ ವೀಡಿಯೋಗಳನ್ನು ಮಾಡ್ತಾ ಇದ್ದೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಆಟೋ ವಿಚಲ್ ಮಾಡಿದ್ರೆ ಅದ್ರ ಮೇಲೆ comedy, education, entertainment, film and animation, gaming, how to style, music, news, political, non profits, people and blog, pets, animals, science and technology, sports, travel ಇನ್ವಿ and events. ನಾವುಗಳು ಜಾಸ್ತಿ ಕೊಡ್ತಾ ಇರೋದೇ ಈ ಪೀಪಲ್ ಆ್ಯಂಡ್ ಬ್ಲಾಗ್ ಮೇಲೆ. ನಾನು ನಾರ್ಮಲಾಗಿ ಬ್ಲಾಗ್ ಮಾಡ್ತೀನಿ, ವೀಡಿಯೋಗಳನ್ನು ನಾರ್ಮಲಾಗಿ ಮಾಡ್ತೀನಿ ಅಂದರೆ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ನೀವು ಮಾಡಿದ ವೀಡಿಯೋ ಆ ವ್ಯಕ್ತಿಗಳಿಗೆ ನಿಮಗೆ ರೀಚ್ ಆಗುತ್ತೆ. ಏನು ಹೇಳಿ, ನೀವು ಮಾಡಿದ ವೀಡಿಯೋ ಆ ವ್ಯಕ್ತಿಗೆ ರೀಚ್ ಆಗುತ್ತೆ. ನಾನು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಬಗ್ಗೆ ಯಾರು ಸರ್ಚ್ ಮಾಡ್ತಾರೋ ಅವರಿಗೆ ನನ್ನ ವೀಡಿಯೋ ರೀಚ್ ಆಗುತ್ತೆ. ವೀಡಿಯೋ ಲ್ಯಾಂಗ್ವೇಜು ನಾನು ಕನ್ನಡ ಮಾತಾಡ್ತಾ ಇರೋದ್ರಿಂದ ಕನ್ನಡದಲ್ಲಿ ಹಾಕ್ತೀನಿ. ಡಿಸ್ಕ್ರಿಪ್ಷನ್ನಲ್ಲಿ ಏನು ಹಾಕ್ತೀನಿ, ಕನ್ನಡ. ನಾನು ಬರೆಯೋದು ಕನ್ನಡ, ಹಾಕೋದು ಕನ್ನಡ. ಇಲ್ಲಿ ಕಮೆಂಟ್ಸ್ನ ಆನಲ್ಲೇ ಇಟ್ಕೊಳ್ಳಿ, ಮಾಡ್ರೇಷನ್ ಬೈಸಿಕಲ್ ಇಟ್ಕೊಳ್ಳಿ, ಕ್ಯಾಪ್ಷನ್ ಬೇಕಾದರೆ ಆನ್ ಮಾಡ್ಕೋಬೋದು. ಇದು ಮೇಯ್ನಾಗಿ ಸೆಟ್ಟಿಂಗ್ ಮಾಡ್ಕೊಳ್ಳೇಬೇಕಾಗತ್ತೆ. ಪರ್ಮಿಷನ್ನು, ಈ ಪರ್ಮಿಷನ್ನು ನಾವು ಕೊಟ್ಟಿರ್ತೀವಿ. ಈ ಯಾರಿಗೆ ಅಕಸ್ಮಾತ್ ನಾನು ಒಬ್ಬನೇ ಓನರ್ ಆದ್ರಿಂದ ಒಬ್ಬನೇ ಬರುತ್ತೆ, ಆಯಿತಾ. ಕಮ್ಯುನಿಟಿ ಮ್ಯಾಂಡ್ರೇಷನ್ನು ತೋರಿಸ್ತೀನಿ. ಬ್ಲೂದು ಯಾವ ರೀತಿ ರಿಮೂವ್ ಮಾಡಬೇಕು ಅನ್ನೋದು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ಮ್ಯಾನೇಜಿಂಗ್ ಮ್ಯಾಂಡ್ರೇಷನ್ನ ಕೊಡಬೇಡಿ, ನೀವು ಸ್ಟ್ಯಾಂಡರ್ಡ್ ಮ್ಯಾಂಡೇಟ್ರನ್ನೇ ಕೊಡಿ. ನೋಡಿ, ಮಂಜು ಓನರ್ನ ಹೈಡ್ ಮಾಡಿದ್ದೀನಿ, ಹೈಡ್ ಮಾಡ್ಬೋದು. ಈ ಸೆಟ್ಟಿಂಗ ನೋಡಿ, ಈ ಮುಖ್ಯವಾದ ಸೆಟ್ಟಿಂಗ್ ಒಂದು ಮಾಡ್ಕೊಳ್ಳಿ ಸಾಕು. ಈ ಸೆಟ್ಟಿಂಗ್ ಮಾಡಿಕೊಂಡು ನಿಮ್ಮ ಚಾನಲ್ ಮೇಲೆ ಏನು ಹೇಳಿ, ನಿಮ್ಮ ಚಾನಲ್ ಮೇಲೆ ಕೆಲಸ ಮಾಡ್ತಾ ಹೋಗಿ. ನೀವು ಕೆಲಸ ಮಾಡ್ತಾ ಹೋದರೆ ನಿಮ್ಮ ವೀಡಿಯೋಗಳು ಖಂಡಿತವಾಗ್ಲೂ ವೈರಲ್ ಆಗುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಇದಾದಮೇಲೆ ನಾನು ಬಂದು ಮಾತಾಡ್ತೀನಿ ನೋಡಿ.
ಸ್ಕ್ರೀನ್ ರೆಕಾರ್ಡ್ ನೋಡಿದ್ರಿ, ಆದರೆ ಸ್ಕ್ರೀನ್ ರೆಕಾರ್ಡ್ ನೋಡಿದರೂ ಕೆಲವರಿಗೆ ಅರ್ಥ ಆಗಲ್ಲ. ಕೆಲವರಿಗೆ ಬಾಯಿ ಮಾತಲ್ಲಿ ಹೇಳಿದರೆ ಅರ್ಥ ಆಗುತ್ತೆ, ಇನ್ನು ಕೆಲವರಿಗೆ ಪ್ರೂಫ್ ತೋರಿಸಿದ್ರೆ ಅರ್ಥ ಆಗುತ್ತೆ. ನೀವು ಸೆಟ್ಟಿಂಗು ಸೆಟ್ಟಿಂಗ್ ಅಂತ ಜಾಸ್ತಿ ಯಾವುದೇ ಸೆಟ್ಟಿಂಗ್ ಹಿಂದೆ ಓಡಬೇಡಿ. ಈ ಸೆಟ್ಟಿಂಗ್ಗಳಿಂದ ನಿಮಗೆ ಮೇಯ್ನಾಗಿ ಏನೂ ವರ್ತ್ ಆಗಲ್ಲ. ನಾನು ತೋರಿಸಿರೋ ಈ ಸೆಟ್ಟಿಂಗು ಬೇಸಿಕ್ ಸೆಟ್ಟಿಂಗು, ಇದು ಬಹು ಮುಖ್ಯವಾದ ಸೆಟ್ಟಿಂಗು. ಈ ಸೆಟ್ಟಿಂಗ್ನ ನೀವು ಮಾಡಿಕೊಂಡು ನಿಮ್ಮ ಚಾನಲ್ ಮೇಲೆ ವಿಡಿಯೋ ಮಾಡ್ತಾ ಹೋಗಿ. ನೀವು ಡಬ್ಲ್ಯೂ ಎಚ್ನ ಕಂಪ್ಲೀಟ್ ಮಾಡಬೇಕು ಅಂದರೆ ಒಂದು ವಿಡಿಯೋ ಒಂದು ಲೈವು ಮಾಡಲೇಬೇಕಾಗತ್ತೆ, ಮುಖ್ಯವಾಗಿ ಆಗುತ್ತೆ. ಲೈವಿಗೆ ಜನ ಬರಲ್ಲ, ಅದು ಅದನ್ನು ಮುಂದಿನ ವೀಡಿಯೋಗಳಲ್ಲಿ ನಾನು ತಿಳಿಸ್ಕೊಡ್ತೀನಿ. ಈಗ ಇದೇ ವಿಡಿಯೋದಲ್ಲಿ ಈ ಸೆಟ್ಟಿಂಗ್ ಮಾಡ್ಕೊತೀರಾ. ಸೆಟ್ಟಿಂಗ್ ಮಾಡ್ಕೊಂಡಾಗ ಡಿಫಾಲ್ಟ್ ಸೆಟ್ಟಿಂಗ್ ಇರುತ್ತೆ, ಅಡ್ವಾನ್ಸ್ ಸೆಟ್ಟಿಂಗ್ ಇರುತ್ತೆ, ಫ್ಯೂಚರ್ ಸೆಟ್ಟಿಂಗ್ ಇರುತ್ತೆ.
ಇವೆಲ್ಲ ಇರುತ್ತೆ. ಅದನ್ನು ಬಿಟ್ಟು ನೀವು ಬೇರೆ ಸೆಟ್ಟಿಂಗು ಅಂತ ಹೋಗಬೇಡಿ. ಈಗ ಇನ್ನೊಮ್ಮೆ ನಾನು ಬಾಯಲ್ಲಿ ಹೇಳ್ತೀನಿ, ನಿಮಗೆ ಅಲ್ಲಿ ಅರ್ಥ ಆಗಲಿಲ್ಲ ಅಂದರೆ ಇಲ್ಲಿ ನೋಡಿ, ಇದು ನಿಮಗೆ ಖಂಡಿತವಾಗ್ಲೂ ಅರ್ಥ ಆಗುತ್ತೆ. ನೀವು ಫಸ್ಟು ಏನು ಮಾಡಬೇಕು ಅಂದರೆ ನಿಮ್ಮ ಗೂಗಲ್ ಕ್ರೋಮಿಗೆ ಹೋಗಿ ಅಲ್ಲಿ ನಿಮ್ಮ ವೈ ಟಿ ಸ್ಟುಡಿಯೋನ ಓಪನ್ ಮಾಡಬೇಕು. ವೈ ಟಿ ಸ್ಟುಡಿಯೋದ ಸೆಟ್ಟಿಂಗ್ ಏನು, ವೆಬ್ಸೈಟ್ ಏನು ಅಂದರೆ studio dot YouTube dot com. ಈ ರೀತಿ ನೀವು ಅದನ್ನು ಟೈಪ್ ಮಾಡಿ ಅಲ್ಲಿ ಸರ್ಚ್ ಮಾಡಬೇಕು. ಅಲ್ಲಿ ಸರ್ಚ್ ಮಾಡಿದ್ಮೇಲೆ ನಿಮ್ಮ ವೈ ಟಿಯ ಡ್ಯಾಶ್ಬೋರ್ಡ್ ಓಪನ್ ಆಗುತ್ತೆ. ಆ ಡ್ಯಾಶ್ಬೋರ್ಡ್ ಓಪನ್ ಮಾಡಿದ್ಮೇಲೆ ಸ್ವಲ್ಪ ಝೂಮ್ ಮಾಡ್ಕೊಳ್ಳಿ. ಯಾಕೆ ಹೇಳ್ತೀನಿ ಅಂದರೆ ಈ ಸೆಟ್ಟಿಂಗ್ ಸಿಂಬಲ್ ಇರುತ್ತಲ್ಲ, ಅದು ಸಣ್ಣದಾಗಿರುತ್ತೆ, ಸ್ವಲ್ಪ ಗೊತ್ತಾಗಲ್ಲ. ಅದಕ್ಕೆ ಝೂಮ್ ಮಾಡ್ಕೊಳ್ಳಿ. ಝೂಮ್ ಮಾಡಿದ ಮೇಲೆ ಆ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿ. ಆ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನೋಡಿ, ನಾನು ಹೇಳ್ತಾ ಹೋಗ್ತೀನಿ, ಅಲ್ಲಿ ಚಾನಲ್ ಡಾಲರ್ ಅಂತ ಸಿಂಬಲ್ ಬರುತ್ತೆ. ಅಲ್ಲಿ ಯು ಎಸ್ ಡಾಲರ್ ಅಂತಲೇ ಹಾಕಿ, ಇಲ್ಲ ಇಂಡಿಯಾ ಸಿಂಬಲ್ ಆದರೂ ಹಾಕಿ, ಇಂಡಿಯಾ ಡಾಲರನ್ನು ಹಾಕಿ. ಅದ್ರ ಕೆಳಗಡೆ ಎರಡನೇದು ನಿಮಗೆ ಚಾನಲ್ ಅಂತ ಬರುತ್ತೆ. ಚಾನಲಲ್ಲಿ ಬೇಸಿಕ್ ಇನ್ಫಾರ್ಮೇಷನ್ ಹಾಕಿ. ಚಾನಲಲ್ಲಿ ಬೇಸಿಕ್ ಇನ್ಫಾರ್ಮೇಷನ್ ಹಾಕಿದ ಮೇಲೆ ಅಡ್ವಾನ್ಸ್ ಸೆಟ್ಟಿಂಗ್ ಇದೆ, ಅಡ್ವಾನ್ಸ್ ಸೆಟ್ಟಿಂಗೂ ಮಾಡ್ಕೋಬೋದು. ಅಡ್ವಾನ್ಸ್ ಸೆಟ್ಟಿಂಗಲ್ಲಿ ಏನು ಜಾಸ್ತಿ ಸೆಟ್ಟಿಂಗ್ ಇರಲ್ಲ. ಮುಖ್ಯವಾಗಿ ಫ್ಯೂಚರ್ ಎಲಿಜಿಬಿಲಿಟಿ ಇದೆಯಲ್ಲ, ಅದರಲ್ಲಿ ಎಲ್ಲದೂ ಗ್ರೀನ್ ಇರಬೇಕು. ಆ ಗ್ರೀನ್ ಇದ್ದರೆ ಮಾನಿಟೈಸೇಷನ್ಗೆ ನೀವು ಅಪ್ಲೈ ಮಾಡುವಾಗ ನಿಮಗೆ ಈಸಿ ಆಗುತ್ತೆ. ಇಲ್ಲ ಅಂತೇಳಿದ್ರೆ ನೀವು I D verification, video verification, channel list build ಮಾಡಬೇಕಾಗತ್ತೆ. ಅಪ್ಲೋಡ್ ಡಿಫಾಲ್ಟ್ ಅಂತ ಇದೆ ಮೂರನೇ ಆಪ್ಷನ್. ನನಗೆ ಯಾವಾಗಲೂ ಟೈಟಲ್ ಹಾಕೋಕ್ಕೆ ಕಷ್ಟ ಆಗುತ್ತೆ, ನನಗೆ ಯಾವಾಗಲೂ ಲೈವ್ ಮಾಡಬೇಕಾದ್ರೆ ಎಂಟ್ರಿ ಮಾಡೋದು ಕಷ್ಟ ಆಗುತ್ತೆ. ನಾನು ಮಾಡೋದು ಜನಗಳಿಗೆ ಈಸಿಯಾಗಿ ಗೊತ್ತಾಗಬೇಕು ಅಂದರೆ ಡಿಫಾಲ್ಟ್ ಸೆಟ್ಟಿಂಗ್ನ ಮಾಡ್ಕೊಳ್ಳಿ. ಒಮ್ಮೆ ನೀವು ಹಾಕಿದರೆ ಸಾಕು, ಡಿಫಾಲ್ಟ್ ಸೆಟ್ಟಿಂಗಲ್ಲಿ ನೀವೇನೇ ವೀಡಿಯೋ ಮಾಡಿದ್ರು, ನೀವೇನೇ ಲೈವ್ ಮಾಡಿದ್ರು ಅದು ಆಟೋಮೆಟಿಕ್ಕಾಗಿ ಅಲ್ಲಿ ಅಪ್ಲೋಡ್ ಆಗುತ್ತೆ. ಇನ್ನೊಂದು ಪರ್ಮಿಷನ್ ನೋಡಿ, ಪರ್ಮಿಷನ್ ಅಂತ ಇದೆ. ಓನರ್ ನಾನೊಬ್ಬನೇ, ಹಾಗಾಗಿ ಪರ್ಮಿಷನ್ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಈಗ ಚಾನಲ್ನ ಸೆಟ್ಟಿಂಗಲ್ಲಿ ಇನ್ನೊಂದು ಆಪ್ಷನ್ ಹೇಳ್ತೀನಿ. ಏನಪ್ಪ ಅಂದರೆ ಅಡ್ವಾನ್ಸ್ ಸೆಟ್ಟಿಂಗ್ ಆದಮೇಲೆ ಫ್ಯೂಚರ್ ಸೆಟ್ಟಿಂಗ್ ಆಯಿತು. ಅಪ್ಲೋಡ್ ಡಿಫಾಲ್ಟಲ್ಲೇ ಅಡ್ವಾನ್ಸ್ ಸೆಟ್ಟಿಂಗ್ ಅಂತ ಬರುತ್ತೆ. ಈ ಅಡ್ವಾನ್ಸ್ ಸೆಟ್ಟಿಂಗ್ನ ನೀವು ಓಪನ್ ಮಾಡ್ಕೊಂಡ್ಮೇಲೆ ನಿಮಗೆ ಕೆಳಗಡೆ ಲೈಸೆನ್ಸ್ ಅಂತ ತೋರಿಸುತ್ತೆ. ಅಲ್ಲಿ ಸ್ಟ್ಯಾಂಡರ್ಡ್ ಯೂಟ್ಯೂಬ್ ಲೈಸೆನ್ಸೇ ಕೊಡಿ. ಕೆಟಗರಿ ಅಂತ ಇದೆ, ನೀವು ಯಾವ ರೀತಿಯ ವೀಡಿಯೋಗಳನ್ನು ಮಾಡ್ತಾ ಇರ್ತೀರ ಆ ಕೆಟಗರಿನ ನೀವು ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಗೇಮಿಂಗ್ ಆಗಿದ್ರೆ gaming, people, blog, entertainment, gaming, studio, ಹಲವಾರು ರೀತಿ ಇದೆ. ನೀವು ಯಾವ ರೀತಿ ವೀಡಿಯೋಗಳನ್ನು ಮಾಡ್ತೀರಾ ಆ ಸೆಟ್ಟಿಂಗ್ನ ನೀವು ಮಾಡ್ಕೋಬೇಕಾಗತ್ತೆ. ಮತ್ತೊಂದು ಇಲ್ಲಿ ಲ್ಯಾಂಗ್ವೇಜನ್ನ ನಾನು ಕನ್ನಡದಲ್ಲಿ ಹಾಕ್ತೀನಿ, ಯಾಕೆಂದರೆ ನನಗೆ ಬರೋದು ಕನ್ನಡ, ಟೈಟಲ್ ಹಾಕೋದು ಕನ್ನಡ, ಹಾಗಾಗಿ ನಾನು ಕನ್ನಡದಲ್ಲಿ ಹಾಕ್ತೀನಿ. ಇನ್ನೊಂದು ಕ್ಯಾಪ್ಷನ್ ಮಾಡಿದ್ರೆ ನಾವು ಮಾತಾಡೋದು ಡೈರೆಕ್ಟಾಗಿ ಎಂಟ್ರಿ ಆಗುತ್ತೆ. ಕಮೆಂಟ್ಸ್ನ ಆನ್ ಮಾಡ್ಕೊಳ್ಳಿ. ಯಾಕೆ ಹೇಳ್ತೀನಿ ಅಂದರೆ, ಯಾರೇ ಕಮೆಂಟನ್ನು ಹಾಕಿದರೂ ಸಹ ನಿಮಗೆ ಗೊತ್ತಾಗಬೇಕು ಅಂದರೆ ಕಮೆಂಟ್ ಬಾಕ್ಸ್ನ ಆನ್ ಮಾಡ್ಕೊಳೋದು ಮುಖ್ಯ ಆಗುತ್ತೆ. ಈ ಸೆಟ್ಟಿಂಗ್ನ ಹೊರತುಪಡಿಸಿ ಇನ್ಯಾವುದೇ ಸೆಟ್ಟಿಂಗ್ ಇಲ್ಲ. ಇನ್ನು ಎರಡು ಮೂರು ಸೆಟ್ಟಿಂಗ್ ಇದೆ, ಅದು ಮುಂದಿನ ದಿನಗಳಲ್ಲಿ ತಿಳಿಸ್ತೀನಿ. ಈಗ ನನ್ನ ವಿಡಿಯೋಗಳನ್ನು ಕೊನೆಯವರೆಗೂ ನೋಡಿದರೆ ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಉಚಿತವಾಗಿರುತ್ತೆ. ನಿಮಗೆ ಬೇಕಾಗುವ ವಿಡಿಯೋಗಳ ಬಗ್ಗೆ ಹೇಳಿ, ಕಮೆಂಟ್ ಮಾಡಿ, ಅದರ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.